ಅಯ್ಯೋ ಶಿವ ಶಿವ! ಆಹೋ ಅಣ್ಣ, ಈಗ ನೋಡಿದೀಯ ನಿನ್ನ ಮೂರ್ಖತನವನ್ನು? ನಿನಗೆ ನೀನೇ ತಿಳಿದು ನೋಡು, ಬಿಚ್ಚಿ ಅರ್ಥ ಮಾಡಿಕೊಳ್ಳುವಂತ ನಾವು. ಇವತ್ತು ನಾಳೆ ಯಾರ ಸತಿ ಯಾರಿಗೆ? ನಿನ್ನ ಸತಿಯನ್ನು ಕರೆದುಕೊಂಡು ಬನ್ನಿ, ನನ್ನ ಸತಿಯನ್ನು ಬಿಟ್ಟು ಬನ್ನಿ ಯಾರಷ್ಟ. ಇನ್ನು ಮೇಲೆ ನಿನ್ನನ್ನು ಅಣ್ಣನೆಂಬುದು ಯಾತಕ್ಕೆಲ್ಲ ನೀಚಾತ್ಮನೇ ಪಾಪಾತ್ಮನೇ.
ಆ ಓ ತಮ್ಮ, ನಿನಗ ಬಂದು ಅಹಂಕಾರ ಸೈರಿಸು.
ಆ?
ಏಕೆಂದರೆ ಆ ದುರುಳ ರಕ್ಕಸರನ್ನು ಎನ್ನು ಹಿಡಿದು ಓಡಿಸಿದರು.
ಆ? ಆ? ಆ?
ಎನ್ನ ಎನ್ನ ಸತಿಗಳನ್ನು ಒಬ್ಬೊಬ್ಬರಿಗೆ ಬೇರೆ ಬೇರೆ ಸ್ಥಳದಲ್ಲಿ ಇಟ್ಟಿದರು.
ಆ? ಆ?
ಅದು ನಿನಗದು ಅರಿಯದು.
ಆ?
ಆದ ಕಾರಣ ಆ ವೇಳದಲ್ಲಿ ಮುನಿವರನು ಬಂದು ನಮ್ಮ ತಾಯಿ ಕಡೆಯಿಂದ ವಚನ ಪಡೆದುಕೊಂಡು ಬಂದು ಆ ರಕ್ಕಸರನ್ನು ಮೋಸಗೊಳಿಸಿ ನಿಮ್ಮ ಅತ್ತಿಗೆಯನ್ನು ಬಿಡಿಸಿ ತಂದನಯ್ಯ ತಮ್ಮ, ತಿಳಿಯಿದ್ರ ಮರ್ಮ.
ಆ? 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 ಆ?
ಆಹೋ ಮೈದುನನಾದ ವಿಮಲರಾಜನೇ ಕೇಳು.
ಆ?
ಮೊದಲ ರಕ್ಕಸರ ಕೂಡ ಯುದ್ಧವನ್ನು ಮಾಡಿ ಓಡಿ ಹೋದಿ.
ಆ? ಆ? ಆ?
ಆಗ ನಿಮ್ಮ ಅಣ್ಣನು ನಿನ್ನ ಬೆಂಬಲವಾಗಿ ಆ ರಕ್ಕಸರಿಂದ ತಪ್ಪಿಸಿಕೊಂಡು ನಿನ್ನ ಸತಿಯಾದ ನೀಲಾವತಿಯು ಓಡಿ ಹೋಗಿ ಆಗ ನಿಮ್ಮ ಅಣ್ಣನು ಆ ರಕ್ಕಸರ ಕೈಯಿಂದ ತಪ್ಪಿಸಿ ಪರಿಪರಿಯಿಂದ ಕಷ್ಟವನ್ನು ಅನುಭವಿಸಿ ಅರಣ್ಯಕ್ಕೆ ಓಡಿ ಹೋದನು.
ಆ? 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 ಆ?
ಕಡೆಗೆ ನಿಮ್ಮ ಅಣ್ಣನನ್ನು ಅರಣ್ಯಕ್ಕೆ ಓಡಿಸಿದರು.
ಆ? ಆ?
ಆ ರಕ್ಕಸರ ಕೈಯಿಂದ ಆ ಮುನಿವರನ ಮೋಸದಿಂದ ನಮ್ಮನ್ನು ಪಾರು ಮಾಡಿ ತಂದನಯ್ಯ ಮೈದುನ, ತಿಳಿಯಿದ್ರ ಮರ್ಮ.
ಆ? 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 ಆಹೋ ಎತ್ತ ತಾಯಿ ಅಂತಿರುವ ಅತ್ತಿಗೆ, ನಾನು ಅಣ್ಣನಿಗೆ ತಿಳಿಯದೆ ಆಡಿದ ಮಾತು ತಪ್ಪಾಯಿತು, ಕ್ಷಮಿಸಬೇಕು ತಾಯಿ. ಆಹೋ ಅಣ್ಣ, ನಾನು ನಿನಗೆ ಅರಿಯದೆ ಆಡಿದ ಮಾತು ಮನ್ನಿಸಬೇಕು ಅಗ್ರಜ ಎನ್ನ ಬಲಭುಜ.
ಆ ಹೋ ತಮ್ಮ, ಆಗಲಿ, ಶಾಂತನಾಗು. ಅರಿಯದ ಹಾಡಿದ ಮಾತಿಗೆ ದೋಷವಿಲ್ಲ ಹನಿಜ ಎನ್ನ ಬಲಭೋಜ.
ಆ?
ಆಹೋ ವಿಮಲರಾಜನೇ, ನಾವು ಮೂರು ಜನ ಇಲ್ಲೇ ಇರೋಣ ಬನ್ನಿರಿ. ಆ ಮುನಿವರನು ತಂಗಿಯನ್ನು ಕರೆದುಕೊಂಡು ಬರಲಿಕ್ಕೆ ಹೋಗಿರುವನು.
ಆ?
ಅವ ಬರವರೆಗೂ ನಾವು ಇಲ್ಲೇ ಇರೋಣ ಮೈದುನ, ತಿಳಿಯಿದರ ವಚನ.
ಆ? ಆಹೋ ಅತ್ತಿಗೆ ರತ್ನ ದೇವಿ, ನಿಮ್ಮ ಆಜ್ಞೆಯಂತೆ ಆಗಲಿ.
ಆ? ಆ?
ಆಹಾ, ಇದೇನು ವನದಲ್ಲಿ ಇಂಪಾಗಿ ಕೂಗು ಬರುವ ಧ್ವನಿಯಂ ಕೇಳಿ ಆನಂದವೇ ಆನಂದ.
ಆ? ಆ?
ತಾಯಿ ಸೌಖ್ಯಪ್ರದಾಯಿ.
ಸಿದ್ದಲಿಂಗಪ್ಪ ಡೋಕೆನರ್ ಅವರು ಆಟದ ಮಾಸ್ತರಿಗೆ ಮತ್ತೆ ಮದ್ದಿಲ್ ಮಾಸ್ತರಿಗೆ 100 ರೂಪಾಯಿ ಕೊಟ್ಟಿರ್ತಾರೆ, 100 ರೂಪಾಯಿ.
ಸಾಬಾಣ ಭಾವನವರವರು ಆಟ ಕಲಿಸಿದ ಮಾಸ್ತರ್ಗೆ 100 ರೂಪಾಯಿ ಕೊಟ್ಟಿರ್ತಾರೆ.
ಮೋಟ್ನಳ್ಳಿ ಮಾಸ್ತರಿಗೆ ಶಂಕರಲಿಂಗ ಶೀಪೂರ್ 501 ರೂಪಾಯಿ, ಮಲ್ಲಯ್ಯ ಗೌಡಗೇರಿ 500 ರೂಪಾಯಿ ಕೊಟ್ಟಿರ್ತಾರೆ ಮಾಟ್ನಳ್ಳಿ ಮಾಸ್ತರ್.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಶಿವಲಿಂಗಪ್ಪ ಪುಟ್ಟಿಗೆಯವರು ಆಟ ಕಲಿಸಿದ ಮಾಸ್ತರ್ಗೆ 500 ರೂಪಾಯಿ ಕೊಟ್ಟಿರ್ತಾರೆ.
ಶಿವಲಿಂಗಪ್ಪ ಡೋಕಿನವರು ಇವರು ನಮ್ಮ ಅಲ್ಪ ಸೇವೆಯನ್ನು ಕಂಡು 100 ಕೊಟ್ಟದಕ್ಕಾಗಿ ಅವರಿಗೆ ಸದಾ ಶಿವ ಕಾಪಾಡಬೇಕು. ಮತ್ತು ಅದೇ ರೀತಿಯಾಗಿ ಶಿವಲಿಂಗಪ್ಪ ಪುಟಿ ಇವರು ಕೂಡ ನಮ್ಮ ಅಲ್ಪ ಸೇವೆಯನ್ನು ಕಂಡು ಅವರ ಮನಸ್ಸು ಎತ್ತನ್ನವಾಗಿ 500 ರೂಪಾಯಿ ಬಹುಮಾನ ಕೊಟ್ಟಿದ್ದಾರೆ. ಆ ಮಾತಿನ ಜಗದಂಬ ಕಾಪಾಡಲು ಬೇಡಿಕೊಳ್ಳುತ್ತೇನೆ.
ನೀಲಾವತಿ ಪಾತ್ರಕ್ಕೆ ಸಾಬಣ್ಣ ಜೆಜಿ ಭಿಕ್ಷಪ್ಪ ಅವ್ರು 101 ರೂಪಾಯಿ, ಅಮತಪ್ಪ ಬಂದಳ್ಳಿ 100 ರೂಪಾಯಿ, ಅಮೃತ ರೆಡ್ಡಿ ಪೊಲೀಸ್ ಪಾಟೀಲ್ 101 ರೂಪಾಯಿ, ನಿಂಗಪ್ಪ ವನಗೇರಿ 100 ರೂಪಾಯಿ, ಸಾಬಣ್ಣ ಭಾವನೂರ್ ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು 100 ರೂಪಾಯಿ, ತಾಯಪ್ಪ ಎಸ್ ಹೊಸಳ್ಳಿ ಒಂದು ಉಂಗುರ 100 ರೂಪಾಯಿ, ಹಿಂದಿಲ್ ದರ್ಗದ ಮುತ್ಯ 101 ರೂಪಾಯಿ, ಶರಣು ಗಡರ್ ಸಾವುಕಾರ್ 201 ರೂಪಾಯಿ, ರಾಮಣ್ಣ ಮೋಟ್ನಾಳು ಒಂದು ಬೆಳ್ಳಿ ಉಂಗುರ 101 ರೂಪಾಯಿ, ಮಲ್ಲಪ್ಪ ಮುಂಡ್ರಿಗೆ ಒಂದು ಬೆಳ್ಳಿ ಉಂಗುರ 101 ರೂಪಾಯಿ, ದಂಡಪ್ಪ ಕ್ಯಾಸಪ್ನಳ್ಳಿ 100 ರೂಪಾಯಿ, ಧರ್ಮಣ್ಣ ಅಲಿಗೆ 101 ರೂಪಾಯಿ, ಸುಭಾಷ್ ಕರಡಿ 100 ರೂಪಾಯಿ, ಬಸಪ್ಪ ನಾಲ್ವಾರು 200 ರೂಪಾಯಿ, ಸಿದ್ದಪ್ಪ ನಾಲ್ವಾರು 100 ರೂಪಾಯಿ, ರತ್ನಮ್ಮ ಕೌಳೂರು 100 ರೂಪಾಯಿ, ಶರಣಪ್ಪ ಗುಂಡೇನೂರು 100 ರೂಪಾಯಿ. ರತ್ನದೇವಿ ಪಾತ್ರಕ್ಕೆ ಕೊಟ್ಟಿರ್ತಾರೆ, ನೀಲಾವತಿ ಪಾತ್ರಕ್ಕೆ ಕೊಟ್ಟಿರ್ತಾರೆ.
ತುಮಕೂರು ಮಾಸ್ತರ ಇವರು ಈ ಆಟ ಕಲಿಸಿದ ಮಾಸ್ತರಿಗೆ 100 ರೂಪಾಯಿ ಕೊಟ್ಟಿರ್ತಾರೆ.
ಯಾವಾಗಲೂ ದೇವಿ ಕಾಪಾಡಲು ಬೇಡಿಕೊಳ್ಳುತ್ತೇನೆ.
ಈ ಬಹುಮಾನ ಕೊಟ್ಟಂತ ಮಾನ್ಯರಿಗೆ ಸದಾಕಾಲ ಪರಮೇಶ್ವರನು ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲೆಂದು ನಾನು ಪರಮೇಶ್ವರನಲ್ಲಿ ಬೇಡಿಕೊಳ್ಳುತ್ತೇನೆ.
ನೀನು ಹೋದ ಕಾರ್ಯವು ಏನಾಗಿರುವುದು? ಹಾಗೆ ತಿಳಿಸು ತಮ್ಮ. ಹಸಿವೆ.
ಅಗ್ರಜ, ಛೇ, ಛೇ, ಅವಳನ್ನು ಬಿಟ್ಟೇನು? ಇನ್ನ 8 ದಿವಸದೋಳು ಆ ಹೆಣ್ಣು ಬಾಲ್ಯಗಳನ್ನು ತರುವೆನೆಂದು ಮುನಿವರನಿಗೆ ಅಪ್ಪಣೆಯನ್ನು ಕೊಟ್ಟಿರುವನು ಅಗ್ರಜ, ನನ್ನ ಬಲಭುಜ.
ಆ ಹೇ ತಮ್ಮ ಧೀರ ಸೂರನ ಆ ನೀಲಾವತಿಯನ್ನು ಎಳೆದುಕೊಂಡು ಬಾ ತಮ್ಮ.
ಆ ಆಹೋ ಅಗ್ರಜ, ನಿನ್ನ ಆಜ್ಞೆ ಪ್ರಕಾರವೇ ಹೋಗಿ ಆ ಹೆಣ್ಣು ಬಾಲಿಗಳಾದ ನೀಲವತಿಗಳನ್ನು ಬೇಗದಿಂದ ಬಿಡಿದು ಸರ್ರನೆ ಎಳೆದುಕೊಂಡು ನಿಮ್ಮ ಸುಂದರವಾದ ಪಾದಕ್ಕೆ ಅರ್ಪಿಸುವ ಅಗ್ರಜ, ಧನ್ಯ ಬಲಭುಜ.
ಪ್ರೇಕ್ಷಕರಲ್ಲಿ ವಿಜ್ಞಾಪನೆ. ಕಟ್ಟಡ ಕಾರ್ಮಿಕ ಜಿಲ್ಲಾಧ್ಯಕ್ಷರಾದಂಥ ಪಿ ಹನುಮಂತ ಮೋಟ್ನಾಳ್ ಟಣಕೆಯವರು ಈ ಬೀರನ ಪಾತ್ರಕ್ಕೆ ಬೆಳ್ಳುಂಗುರ ಕೊಟ್ಟಿರುತ್ತಾರೆ.
ವೈಮಾಲಿ ಎಣ್ಣೆಯಾದ ನೀಲವತಳೆ, ಹೀಗೋ ಕೆಲವು ಜಾಮದವಳು ಹೆಣ್ಣನ್ನು ಹಿಡಿದು ತೋರಿಸಲೆಂದು ಹೆನ್ನ ಅಣ್ಣನ ಆಜ್ಞೆ ಆಗಿರೋದು. ಬೇಗನೆ ನಡೆ ನಡೆ ಆಜ್ಞೆ ಅದರ ವೈಯಾರಿ.
ಆಹೇ ಕುಲಗೆಡೆಯ ದಾನವನೇ,
ಆ
ಇಂಥ ಪತಿವ್ರತ ಸ್ತ್ರೀಯಳಿಗೆ ಬಾಯಿಗೆ ಬಂದಂತೆ ಬೊಗಳುವುದು ವ್ಯರ್ಥ.
ಆ ಆ ಅಯ್ಯೋ
ಚೀ ನಿನ್ನ ಬಾಳ್ವಿ ಸುಡಲಿ, ಬೆಂಕಿ ಹತ್ತಲಿ.
ಆ ಆ
ಆಹೋ ದಾನವೇಂದ್ರ, ನಿನಗೂ ಕರ ಮುಗಿದು ಸೆರಗೊಡ್ಡಿ ಬೇಡುವೆನು.
ಆ ಆ
ನನ್ನನ್ನು ಬಿಡುಬಿಡು ದಾನವರಾಯ, ಮುಗಿವೇನು ಕೈಯ.
ಭ್ರಷ್ಟ ಮುಂಡಿ, ಭ್ರಷ್ಟ ಮುಂಡಿ, ಅಲೇ ತುಳಗರಂಡಿ ನೀಲವತಳೆ ಕೇಳು, ಕಡಿ ಮೂರ್ಖಳೆ, ಹೆನ್ನ ಬಾಳೆಯ ಸುಡಲಿ ಬೆಂಕಿ ಹತ್ತಲೆಂದು ಹೆನಗೆ ಶಾಪ ಕೊಟ್ಟೆಯ, ಹೆನಗೆ ತಟ್ಟುವುದೇನು? ಹೆಲೆ ವೈಮಾಲಿ, ನೀನ್ ಬಹು ಎತ್ತರದಿಂದ ಮಾತನಾಡಲೇ ಅಣ್ಣ ಹಂದೆ.
ಹಲೋ ಮೂಡ, ಎಲ್ಲೋ ದಾನವೇಂದ್ರನೇ ಕೇಳು.
ಆ
ಹೊರ ಹೆಣ್ಣು ಒಂದು ಮಣ್ಣು ಇವು ಮೂರು ಬಯಸಿ ಅಪಹರಿಸಿದರೆ 7 ಜನ್ಮದೊಳ ಹುಟ್ಟಿ ನಿಶಬ್ದ ಮನಸಿ
ಆ ಆ ಆ
ಓ
ಎಲ್ಲೋ ಕುಲಗೇಡಿ ಕೇಳು, ಏಳು ಕುಲ ದೀಪವು ನಿಂದ್ಯಾವು, ನಿನ್ನ ಹಸ್ತವು ಕೆಡಲಿ.
ಓ ಓ ಓ
ಏಳು ಕುಲ ದೀಪವು ನಿಂದ್ಯಾವು, ನಿಂದು ನೀನು ತಿಳಿದು ನೋಡು.
ಓ ಓ
ನಿನ್ನ ಕೂನ ಅರಿಯದೆ ಶ್ವಾನನಂತೆ ಬಗಳುವುದು ಏಕೆ?
ಓ ಓ ಓ
ಎಲ್ಲೋ ಭ್ರಷ್ಟ, ಸತ್ತು ಪುನಃ ಹುಟ್ಟಿ ಬಂದರೆ ಇದರ ದುರ್ಗುಣ ನುಡಿಯನ್ನು ಬಿಡು. ಮೂಡ ಹೆಚ್ಚಿಗೆ ಒದರಬೇಡ.
ಎಲೈ ಸಾರಥಿ, ಇವಳ ಎದೆಗೆ ಸೋನದಂತೆ ಬಗಳುಗಳು ನೋಡಿದೀಯಾ? ಎಲೈ ವೈಮಾಲಿ, ನಿನ್ನ ಕುಲ್ಲತನವನ್ನು ಬಿಟ್ಟು ನನ್ನ ಹಿಂದೆ ಬರುವಂತವಳಾಗು.
ಆ ಆ ಆ ಆ
ಇಲ್ಲದಿದ್ದರೆ ಮೊದಲು 84 ಲಕ್ಷ ಜೀವರಾಶಿಗಳು ಹುಟ್ಟಿ ಸತ್ತು ಈ ಜನ್ಮಕ್ಕೆ ಬಂದಿರುವೆಯ.
ಆ ಆ ಆ ಆ
ಎಷ್ಟು ಮಂದಿ ಗಂಡಂದರನ್ನು ಮಾಡಿಕೊಂಡಿರುವೆಯಾ?
ಆ
ಎಷ್ಟು ಮಂದಿ ಮಕ್ಕಳನ್ನು ಹೆತ್ತಿರುವೆಯಾ?
ಆ
ಆ ಮಕ್ಕಳಿಗೆ ಏನೆಂದು ಹೆಸರಿಟ್ಟಿರುವೆಯಾ?
ಆ
ಎಲೆ ವೈಮಾಲಿ, ಬಹು ಎತ್ತರದಿಂದ ಮಾತನಾಡಲೇ ಹೆಣ್ಣು ಹೆಣ್ಣು.
ಆ ಆಹೇ ದಾನವೇಂದ್ರನೇ, ಧರಣೇಶ್ವರನೇ ಕೇಳು.
ಆ
ಶ್ವಾನನಂತೆ ಪರಿಯೇ ಕೋಪವನ್ನು ಧರಿಸಿ ಪತಿ ಸ್ತ್ರೀಯಳಿಗೆ ಬಾಧೆಗೊಳಿಸಿದರೆ ಮುಂದೆ ನಿನಗೂ ಪುಣ್ಯ ಬರುವುದೇನು?
ಆ ಆ ಆ ಆ
ಹಾಗೂ ಗುರು ಸಿದ್ಧಲಿಂಗ ಮೆಚ್ಚುವನೇನು?
ಆ
ತಿಳಿದು ನೋಡು, ನಿನ್ನೋಳು ನೀನು ವಿಚಾರ ಮಾಡು.
ಆ ಆ
ನನ್ನನ್ನು ಬಿಡಿಬಿಡು ದಾನವರಾಯ, ಇದೆಯಂತ ಅನ್ಯಾಯ.
ಎಲೈ ಮಾರಿಸಾಕ್ಷಳೆ,
ಆ
ಎಲೈ ಮಾರಿಸಾಕ್ಷಳೆ,
ಆ
ಈ ಧೀರಾಸೂರನಿಗೆ ವೀರ ಇಂಥ ವೀರತ್ವ ಮಾತು ನುಡಿದೆಯಲ್ಲ, ತನ್ನಂತ ವೀರಾಸುರನಿಗೆ
ಆ ಆ ಆ
ಎನ್ನ ಪಟ್ಟಣ ಸೇರಿಸದೆ ತಮ್ಮ ರಾಜ್ಯವನ್ನು ಬಿಟ್ಟು ಎಲ್ಲಿ ಎಲ್ಲಿಗೆ ಪಹಾರ ಮಾಡಿದರೆಂದರು ನಾ ಈ ಹೆನೆಗೆ ಹಟ್ಟಿಲ್ಲದ ನುಡಿದರೆ ಅಡ್ಡಾಕಿ ಕಡಿದನು ನಾನು ಸುಮ್ಮನೆ ಹಿಡಿದಾಗಿ.
ಆ ಆ ಆ ಆ ಎಲ್ಲೋ ನೀಚಾತ್ಮ, ಪಾಪವು ರೂಪವು ನಿನಗೂ ತಿಳಿಯದು ಹೇಗೆ?
ಆ ಆ ಆ
ಮಾನಿತರ ಮಾನಿಯರಿಗೆ ನಿಮ್ಮಂತ ಅಸಿಮಾಂಸ ತಿನ್ನುವವರಿಗೆ ಅನುಭವ ಹೇಗೆ ಬರುವುದು?
ಆ ಆ ಆ
ಒಳ್ಳೆಯದು, ಹಿಂದೆ ಮಾಡಿದ ಕರ್ಮವು ತಾನೇ ಬಂದು ಗಡಿಸುವುದು.
ಹಲೋ.